ಇದು ಮಂಗಳೂರಿನ ಉತ್ಸಾಹಿ ವಿದ್ಯಾವಂತ ಯುವಕರೇ ಕಟ್ಟಿ ಬೆಳೆಸಿದಂತಹ ಸಂಸ್ಥೆ. Startup India, stand up India ಎಂಬ ಜನಪ್ರಿಯ ಘೋಷಣೆಯಂತೆ ಆರಂಭಿಸಿದ ಇ ಕಾಮರ್ಸ್ ಸಂಸ್ಥೆ ಇಂದು ರಾಜ್ಯ, ಹೊರ ರಾಜ್ಯಗಳಲ್ಲಿ ಸುದ್ದಿ ಮಾಡ್ತಿದೆ. ಈ ಸಂಸ್ಥೆಯ ಬಗೆಗಿನ ಸಂಪೂರ್ಣವಾದ ಮಾಹಿತಿ ಇಲ್ಲಿದೆ. ವಿದ್ಯಾವಂತ ಯುವಕರ ತಂಡದಿಂದ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಕಂಪನಿಯ ಪ್ರಚಾರಾರ್ಥ ಗ್ರಾಹಕರಿಗೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಉಡುಗೊರೆ. Dream and Deal Private Limited ಕಂಪನಿಯ ಡಿಡಿ ಗ್ರ್ಯಾಬ್ ಡಾಟ್ ಕಾಮ್. ಕೆಲಸ ಬೇಡುವುದಕ್ಕಿಂತ ಕೆಲಸ ನೀಡುವುದು ಉತ್ತಮ ಎಂಬ ಧ್ಯೇಯ ವಾಕ್ಯದಂತೆ ಉತ್ಸಾಹಿ ಯುವಕರ ತಂಡವೊಂದು ಈ ಸಂಸ್ಥೆಯನ್ನು ಹುಟ್ಟುಹಾಕಿದೆ. dreamdealgroup ಎಂಬ ಹೆಸರಿನ ಈ ಸಂಸ್ಥೆ ಸದ್ಯ ರಾಜ್ಯಾದ್ಯಂತ ಮನೆ ಮಾತಾಗಿದೆ. ಅಲ್ಲದೆ ಸುಮಾರು ನಾಲ್ಕು ಸಾವಿರದಷ್ಟು ಮಂದಿಗೆ ಉದ್ಯೋಗವನ್ನು ನೀಡಿದೆ. ಸದ್ಯ karnataka ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲೂ ಈ ಸಂಸ್ಥೆ ಕಾರ್ಯಾಚರಿಸುತ್ತಿದೆ. ಅಷ್ಟೇ ಅಲ್ಲದೆ ಸ್ಟಾರ್ಟ್ಅಪ್ ರೂಪದಲ್ಲಿ ಆರಂಭಗೊಂಡ ಈ ಸಂಸ್ಥೆಯು ಈಗ ಹತ್ತು ಹಲವು ಅಂಗಸಂಸ್ಥೆಗಳನ್ನು ಒಳಗೊಂಡಿದೆ. Dream Deal Electronics, Dream Deal Furnitures, Dream Deal Trading Academy, Dream Deal Gold and Diamonds, Dream Deal Builders and Developers, Tourism, zoodlekid ಮತ್ತು dream ಡೀಲ್ ಚಿಕನ್ ಎಂಬ ಉದ್ಯಮಗಳನ್ನು ಈ ಸಂಸ್ಥೆ ಹೊಂದಿದೆ. ಸದ್ಯ ಮಂಗಳೂರು, ಬೆಂಗಳೂರಿನಲ್ಲಿ ಎರಡು, Mysore, ಮಡಿಕೇರಿ, chikkamagaluru, ಬೆಳ್ತಂಗಡಿ, ಮೂಡಬಿದ್ರೆ, ಉಡುಪಿ, ಭಟ್ಕಳ, ದಾವಣಗೆರೆ, ಶಿವಮೊಗ್ಗ, ಸಿಂಧನೂರು, ರಾಮನಗರ, ಕೋಲಾರ, ಚನ್ನಪಟ್ಟಣ ಶಾಖೆಗಳನ್ನು ಹೊಂದಿರುವ dream ಡೀಲ್ ಸಂಸ್ಥೆ ತುಮಕೂರು, ಹಾಸನ, ಚಿತ್ರದುರ್ಗ ಮತ್ತು ಹಾವೇರಿಯಲ್ಲಿ ಶೀಘ್ರದಲ್ಲೇ ಶಾಖೆಗಳನ್ನು ತೆರೆಯಲಿದೆ. ರಾಜ್ಯದಲ್ಲಷ್ಟೇ ಅಲ್ಲ, ತಮಿಳುನಾಡಿನ ಕೊಯಂಬತ್ತೂರು, ಆಂಧ್ರಪ್ರದೇಶದ ಕಡಪ, ಮಣಿಪುರದಲ್ಲೂ dream ಡೀಲ್ ಸಂಸ್ಥೆ ತನ್ನ ಶಾಖೆಯನ್ನು ವಿಸ್ತರಿಸಿದೆ. ಒಂದು ಉತ್ಸಾಹಿ ಯುವಕರ ತಂಡವೇ dream ಡೀಲ್ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತಿದ್ದು, ಮುಂದಿನ ದಿನಗಳಲ್ಲಿ ದೇಶದಾದ್ಯಂತ ಈ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವ ಗುರಿಯನ್ನು ಹೊಂದಿದೆ ಎನ್ನುತ್ತಾರೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕ ಮೊಹಮ್ಮದ್ ಸುಹೈಲ್.
ದೊಡ್ಡ ದೊಡ್ಡ ದೈತ್ಯ ಕಂಪನಿಗಳು, ಈಗಾಗಲೇ ನಾವು ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಬಗ್ಗೆ ನಾವು ಮಾತಾಡೋದಾದ್ರೆ ಅದರಲ್ಲಿ ಅಮೆಝಾನ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು, ಅವರೆಲ್ಲ ಮಾರ್ಕೆಟನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಅವರು ಅವರ ಕಂಪನಿಯ ನೆಟ್ವರ್ತೆ ನಲವತ್ತೊಂದು ಲಕ್ಷ ಕೋಟಿ, ನಲವತ್ತೈದು ಲಕ್ಷ ಕೋಟಿ ಈ ಮಟ್ಟಕ್ಕೆ ಅವರು ಬೆಳೆದಿದ್ದಾರೆ. ಇಂಥ ಕಂಪನಿ ಜೊತೆಗೆ ಒಂದು ಸಣ್ಣ ಕಂಪನಿನ ನಾವು ಸ್ಥಾಪನೆ ಮಾಡಿ ಅದರ ವಿರುದ್ಧ ಅಥವಾ ಅದರ ಜೊತೆಗೆ ಕಾಂಪೀಟ್ ಮಾಡುವಂಥದ್ದು ಅದು ಖಂಡಿತವಾಗ್ಲೂ ಸಾಧ್ಯದ ನಮ್ಮ ಕೈಯಿಂದ ಆಗುವಂಥ ಕೆಲಸ ಅಲ್ಲ. ಸೊ ಹಾಗಾದ್ರೆ ನಾವೊಂದು ವಿಭಿನ್ನ ಆಲೋಚನೆ ಇಟ್ಕೊಂಡು dream ಡೀಲ್ ಗ್ರೂಪ್ ಒಂದು ವಿಭಿನ್ನ ವ್ಯಾಪಾರ ಯೋಜನೆಯ ಮುಖಾಂತರ ಡಿಜಿಟಲ್ ಕೂಪನ್ಗಳನ್ನು ನಾವು ವ್ಯಾಪಾರ ಮಾಡೋದ್ರ ಮುಖಾಂತರ ಗ್ರಾಹಕರನ್ನ ಆಕರ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಉಡುಗೊರೆಗಳನ್ನು ನೀಡ್ತಾ ಇದ್ದೀವಿ, ಬೇರೆ ಬೇರೆ ಉಡುಗೊರೆಗಳು.
ಇನ್ನು Dream and Deal Private Limited ಕಂಪನಿಯಡಿ DD grab dot com ಹೆಸರಲ್ಲಿ ಇ ಕಾಮರ್ಸ್ ಪ್ಲಾಟ್ಫಾರ್ಮ್ ಅಸ್ತಿತ್ವಕ್ಕೆ ಬಂದಿದ್ದು, ನೇರವಾಗಿ ಗ್ರಾಹಕರ ಮಾರುಕಟ್ಟೆ ಸೃಷ್ಟಿಸುವ ಪ್ರಯತ್ನದಲ್ಲಿದ್ದಾರೆ. ಆನ್ಲೈನ್ ಶಾಪಿಂಗ್ನಲ್ಲಿ ಜಾಗತಿಕ ಮಟ್ಟದಲ್ಲಿ ಹೆಸರು ಗಳಿಸಿರುವ ಅಮೆಜಾನ್, ಫ್ಲಿಪ್ಕಾರ್ಟ್ ರೀತಿಯಲ್ಲೇ ಬೆಳೆಸುವ ದೃಷ್ಟಿಯಿಂದ ಯೋಜನೆ ಹಾಕಿದ್ದು, ಗ್ರಾಹಕರಿಂದ ಉತ್ತಮ ಸ್ಪಂದನೆಯನ್ನು ಪಡೆದುಕೊಂಡಿದ್ದಾರೆ. ಇದಕ್ಕಾಗಿ ರಾಜ್ಯದಾದ್ಯಂತ ಗ್ರಾಹಕರನ್ನು ಆಕರ್ಷಿಸಲು ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ಬೆಲೆಯ ಉಡುಗೊರೆಗಳನ್ನು ನೀಡುತ್ತಿದೆ ಎಂದಿದ್ದಾರೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರು.
ನಮಗೀಗಾಗಲೇ ಬರೋಬ್ಬರಿ ಮೂರರಿಂದ ನಾಲ್ಕು ಸಾವಿರ ಯುವಕರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಅವ್ರಿಗೂ ಕೂಡ ಗೊತ್ತಾಗಿದೆ, ನಾವು ಇನ್ನೊಬ್ಬರ ಹತ್ರ ಉದ್ಯೋಗ ಕೇಳೋದಕ್ಕಿಂತ ನಾವು ಉದ್ಯೋಗ ಸೃಷ್ಟಿ ಮಾಡುವಂಥವ್ರು ಆಗ್ಬೇಕು ಅಂತ. ಅಂತ ಒಂದು ಉತ್ಸಾಹಿ ಯುವಕರ ತಂಡ ನಮ್ಮ ಜೊತೆಗಿದೆ. ಆ ಒಂದು ತಂಡದ ಸಪೋರ್ಟ್ ಇಂದ ಇವತ್ತು ಈ ಮಟ್ಟಕ್ಕೆ ಬೆಳಿಲಿಕ್ಕೆ ಸಹಕಾರಿ ಆಗಿದೆ ಅಂತ ಹೇಳ್ಬೋದು. ಈಗ ನಾವು ಕಾಲಿಡ್ತಾ ಇದ್ದೇವೆ ಮಣಿಪುರ ಆಗಿರ್ಬೋದು, ಗೋವಾ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಡೆಲ್ಲಿ ಆಗಿರ್ಬೋದು, ಕಾಶ್ಮೀರ ಆಗಿರ್ಬೋದು, ಗುಜರಾತ್ ಆಗಿರ್ಬೋದು, ಅದೇ ರೀತಿ ತೆಲಂಗಾಣ, ತಮಿಳುನಾಡು, ಕೇರಳ, ಅದೇ ರೀತಿ Assam, West Bengal, U P, M P ಎಲ್ಲಾ ಭಾಗದಿಂದನೂ ಕೂಡ ದೊಡ್ಡ ಡಿಮಾಂಡ್ ಬರ್ತಾ ಇದೆ ನಮಗೆ.
ನೇರವಾಗಿ ಗ್ರಾಹಕರನ್ನು ಆಕರ್ಷಿಸುತ್ತಿರುವ ಸಂಸ್ಥೆಯು ಆ ಮೂಲಕ ಜನರೊಂದಿಗೆ ನೇರ ಮಾರುಕಟ್ಟೆಯ ಸಂಪರ್ಕವನ್ನು ಸ್ಥಾಪಿಸುತ್ತಿದೆ. ಗ್ರಾಹಕರಲ್ಲಿ ಉಳಿತಾಯ ಭಾವನೆ ಬೆಳೆಸಿ ಪ್ರತಿ ತಿಂಗಳು ಆಕರ್ಷಕ ಬಹುಮಾನಗಳನ್ನು ನೀಡುತ್ತಿದೆ. ಇದಕ್ಕಾಗಿಯೇ ಸಮರ್ಥ ತಂಡವನ್ನು ಮಾಡಿಕೊಂಡಿದ್ದು, ಸಂಸ್ಥೆಯ ಐದು ಶೇಕಡ ಲಾಭಾಂಶ ಪ್ರತಿ ತಿಂಗಳು ಗ್ರಾಹಕರಿಗೆ ತಲುಪಿಸುತ್ತಿದೆ. ಇನ್ನು ತಮ್ಮದೇ ಸಂಸ್ಥೆಯ ಫರ್ನಿಚರ್ಸ್, ಎಲೆಕ್ಟ್ರಾನಿಕ್ಸ್, ಸುಗಂಧ ದ್ರವ್ಯ ಸಾಮಗ್ರಿಗಳನ್ನು ತಯಾರಿಸಲಾಗುತ್ತಿದ್ದು, ಗ್ರಾಹಕರು ತಿಂಗಳ ಕಂತಿನಲ್ಲಿ ಸಾಮಗ್ರಿಗಳನ್ನು ಪಡೆಯುವುದಕ್ಕೂ ಅವಕಾಶ ಇದೆ. ಇದಲ್ಲದೆ ಪ್ರತಿ ತಿಂಗಳು ಆಕರ್ಷಕ ಬಹುಮಾನಗಳನ್ನು ಘೋಷಿಸಲಾಗಿದ್ದು, ಇದರ ಫಲಿತಾಂಶವನ್ನು ಸಂಸ್ಥೆಯ ಯೂಟ್ಯೂಬ್ನಲ್ಲಿ ನೇರ ಪ್ರಸಾರ ಮಾಡಲಾಗುತ್ತಿದೆ. ಆ ಮೂಲಕ ತಮ್ಮ ಒಟ್ಟು ವಹಿವಾಟನ್ನು ಪಾರದರ್ಶಕವಾಗಿಯೇ ನಡೆಸಲಾಗುತ್ತಿದೆ.